ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ತುಮಕೂರು ಜಿಲ್ಲೆಯಲ್ಲಿ ಉತ್ತಮ ಜನಸ್ಪಂದನೆ ವ್ಯಕ್ತವಾಗಿದೆ. ಕಾರ್ಯಕ್ರಮದಲ್ಲಿ ನಬಾರ್ಡ್ ಬ್ಯಾಂಕ್ ಜಿಲ್ಲಾ ವ್ಯವಸ್ಥಾಪಕಿ ಕೀರ್ತಿ ಪ್ರಭಾ, ಸ್ವಸಹಾಯ ಸಂಘಗಳ ಸದಸ್ಯರು, ಸಾರ್ವಜನಿಕರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ನಡೆಯಿತು.
ಪ್ರತಿಜ್ಞೆ.
ನಿಮ್ಮ ಉಪಕರಣಗಳಿಗೆ ನಿಮ್ಮ ನಮ್ಮ ಗಂಗಮ್ಮ ಅವ್ರಿಗೆ ಯಾರಿಗಾನ ಕಾಯಿಲೆ ಬಂದ್ಬಿಟ್ಟು ಚಿನಿವಾರ ಕೆಲಸ ಮಾಡ್ತಕ್ಕಂಥವ್ರು, ಇನ್ನೊಂದು ಕಮ್ಮಾರಿಕೆ ಕೆಲಸ ಮಾಡ್ಕೊಂಡವರು, ಇವ್ರನ್ನ ಜನ ಜನರಲ್ಲಿ ಆತ್ಮನಿರ್ಭರ ಯೋಜನೆ ಅದೇನು ನೂರು ವರ್ಷ ತನಕ ನಮ್ಮ ಒಂದು ರೂಪಿಸ್ಕೊಳ್ತಕ್ಕಂಥ ತೆಗೆದು ಹಾಕುತ್ತೇವೆ, ನಮ್ಮ ಪರಂಪರೆಯನ್ನು ಆಚರಿಸುತ್ತೇವೆ. ಜೀವನ ಮಟ್ಟ ಒಂದೊಂದು ಸ್ಟೆಪ್ ಇದ್ದಾಗ ಅದರಲ್ಲಿ
ಈ ಕಾರ್ಯಕ್ರಮದಲ್ಲಿ ಇವ್ರಾಗ್ಲೇ ಹೇಳ್ದಂಗೆ ಎಲ್ಲ ಸ್ವಚ್ಛ ಭಾರತ ಅಭಿಯಾನ ಇದು ಒಂದು ನೋಡಿ, ಇದರಲ್ಲಿ ನಾವು ಅದ್ರ ಬಗ್ಗೆ ಹೇಳಿಲ್ಲ.
ನಬಾರ್ಡ್ ಬ್ಯಾಂಕ್ ಜಿಲ್ಲಾ ವ್ಯವಸ್ಥಾಪಕಿ ಕೀರ್ತಿ ಪ್ರಭಾ, ಕೇಂದ್ರ ಸರ್ಕಾರ ಬಡವರು, ಮಹಿಳೆಯರು ಹಾಗೂ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಜನರು ಇವುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದರು.
ನಮ್ಮ ಸುತ್ತಮುತ್ತ ಜಾಗವನ್ನು ಸ್ವಚ್ಛವಾಗಿಟ್ಕೋಬೇಕು. ನಮ್ಮ ಆರೋಗ್ಯ ಅಲ್ಲಿ ನಮ್ಮನ್ನು ಕೈ ಹಿಡಿಯೋದು ಮೊದಲು, ನಂತರ ಆಯುಷ್ಮಾನ್ ಭಾರತ. ಸೊ ಹೀಗೆ ನಾವು ಫಸ್ಟ್ ನಮ್ಮನ್ನ ಪರಿವರ್ತನೆ ಮಾಡ್ಕೋಬೇಕು. ಎಲ್ಲ ಹೇಳ್ತಾರಲ್ವಾ, ಮೊದಲು ದೇಶ ಉದ್ಧಾರ ಆಗ್ಬೇಕಂದ್ರೆ ಹಳ್ಳಿಯಿಂದ ಉದ್ಧಾರ ಆಗ್ಬೇಕು, ಹಳ್ಳಿ ಉದ್ಧಾರ ಆದ್ರೆ ದೇಶ ಉದ್ಧಾರ.
ಈಗ ಹಳ್ಳಿ ಗಾಡಿನಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೆ ಈಗಾಗಲೇ ಇಪ್ಪತ್ತೈದು ವರ್ಷದಿಂದ ಕೆ ಸಿ ಸಿ ಬೆಳೆ ಸಾಲ ತಗೊಳ್ತಕ್ಕಂಥ ವ್ಯವಸ್ಥೆ ಮಾಡಲಾಗಿದೆ.
ಮಾರ್ಗದರ್ಶಿ ಬ್ಯಾಂಕ್ ಆರ್ಥಿಕ ಸಾಕ್ಷರತಾ ಸಂಯೋಜಕ ದಯಾನಂದ, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಬ್ಯಾಂಕ್ಗಳ ಪಾತ್ರ ಮಹತ್ವದ್ದಾಗಿದೆ ಎಂದು ತಿಳಿಸಿದರು.
ಅದರ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಇಪ್ಪತ್ತೈದು ವರ್ಷದಿಂದ ನಡೀತಾ ಇದೆ, ಈಗಲೂ ಸತತವಾಗಿ ನಡೀತಾ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಪ್ರತಿ ಗ್ರಾಮದಲ್ಲೂ ಕೆ ಸಿ ಸಿ ಬಗ್ಗೆ ಹೇಳ್ತಾರೆ. ನೀವು ಪಟ್ಟಣದ ಓದಿರ್ಬೋದು, ಆದ್ರೂ ಸೂಕ್ಷ್ಮವಾಗಿ ಎರಡೇ ಮೂರು ಮಾತಿನಲ್ಲಿ ಮುಗಿಸೋದಾದ್ರೆ ಕೆ ಸಿ ಸಿ ಮೂರು ಲಕ್ಷ ತನಕನೂ ಬರೀ ಏಳು ಪರ್ಸೆಂಟ್ ಹಂಗೆ ಕರೆಕ್ಟಾಗಿ ವರ್ಷಕ್ಕೆ ಅಸಲು ಬಡ್ಡಿನ ಬರೀ ಬಡ್ಡಿ ತಗೊಂಡೋದ್ರೂ ರೆನ್ಯೂವಲ್ ಮಾಡ್ಕೊಂಡ್ಬಿಟ್ರೆ ಸಾಕು, ಅಲ್ಲಿ ಮೂರು ಪರ್ಸೆಂಟ್ ಪ್ರೋತ್ಸಾಹಧನ ಅಂತ ಕೊಟ್ಬಿಡ್ತಾರೆ, ಅದಕ್ಕೆ ಜಮಾ ಆಗಿಬಿಡುತ್ತೆ, ಬರೀ ನಾಲ್ಕು ಪರ್ಸೆಂಟ್ ಬಡ್ಡಿ ಬೀಳುತ್ತೆ.
ನನ್ನ ಸ್ವಂತ ಬೇಕ್ರಿ ಚಾಲೂ ಮಾಡಿದ್ದು ಹೆಂಗೆ ಅಂದರೆ, ಇದೇ ಕೆನರಾ ಬ್ಯಾಂಕಲ್ಲಿ ಐದು ಸಾವಿರ ರೂಪಾಯಿ ನಾವು ಲೋನ್ ತಗೊಂಡಿದ್ವಿ.
ದೂರದರ್ಶನದೊಂದಿಗೆ ಫಲಾನುಭವಿ ಮುಬಾರಕ್, ಬೇಕರಿ ಉದ್ಯಮ ನಡೆಸುತ್ತಿದ್ದು ಕೇಂದ್ರದ ಸಾಲ ಯೋಜನೆಯಿಂದ ಸಾಕಷ್ಟು ಅನುಕೂಲವಾಗಿದೆ ಎಂದು ಹೇಳಿದರು.
ಐದು ಸಾವಿರ ರೂಪಾಯಿ ಲೋನ್ ತಗೊಂಡ್ಬಿಟ್ಟು ಅದರಿಂದನೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ವಿ. ನೈಂಟಿ ಫೈವ್ ಆಗಸ್ಟಿಂದ ನಾವು ಚಾಲೂ ಮಾಡಿದ್ವಿ ಬೇಕ್ರಿ. ಅದರಲ್ಲಿ ಇಂಪ್ರೂವ್ ಮಾಡ್ಕೊಂಡು ಮಾಡ್ಕೊಂಡು ಅದೇ ರೀತಿ ನಾವು ಐವತ್ತು ಸಾವಿರ, ಒಂದು ಲಕ್ಷ ರೂಪಾಯಿ ಕೊಟ್ಟರು. ಆಮೇಲೆ ತಿರ್ಗಾ ಒಂದ್ಸಲ ಮ್ಯಾನೇಜರ್ ಏನು ಹೇಳಿದ್ರು ಅಂದರೆ, ಕೆನರಾ ಬ್ಯಾಂಕಲ್ಲಿ ನಿನಗೆ ಹತ್ತು ಲಕ್ಷ ರೂಪಾಯಿವರೆಗೂ ನಾವು ಕೊಡ್ತೀವಪ್ಪ, ನಾ ಇನ್ನೂ ಇಂಪ್ರೂವ್ ಮಾಡು ನೀನು, ಇನ್ನೂ ಮುಂದುವರಿ ನೀನು, ನಮಗೆ ಖುಷಿ ಅಂತ ಹೇಳಿದರು. ಫಸ್ಟು ಒಂದ್ಸಲ ನಮಗೆ ಒಂದು ಲಕ್ಷ ರೂಪಾಯಿಗೆ ಮನೆ ಪತ್ರ ಜಾಮೀನಿಗೆ ಇಟ್ಕೊಂಡಿದ್ರು. ಆಮೇಲೆ ಏನು ಮಾಡಿದರು, ಎರಡು ಲಕ್ಷಕ್ಕೆ ಚಾಲು ಮಾಡಿದ ಮೇಲೆ ಮನೆ ಪತ್ರ ಒಂದು ನಮಗೆ ಬಿಡುಗಡೆ ಮಾಡಿಬಿಟ್ರು.
ಇದರ ಮರುಪಾವತಿ ನಾವು
ಫಲಾನುಭವಿ ಸಿದ್ದಾಚಾರ್, ಚಿನ್ನ ಬೆಳ್ಳಿ ಕೆಲಸ ಮಾಡುವುದಕ್ಕಾಗಿ ಪಿಎಂಇಜಿಪಿ ಯೋಜನೆಯಲ್ಲಿ ಸಾಲ ಸೌಲಭ್ಯ ಪಡೆದುಕೊಂಡಿದ್ದು ಸ್ವಾವಲಂಬಿ ಜೀವನ ನಡೆಸಲು ನೆರವಾಗಿದೆ ಎಂದು ತಿಳಿಸಿದರು.
ಲೋನ್ ಕೊಡೋ ರೀತಿ ಆಗಲಿ ಮತ್ತು ಅವರು ಹೇಳಿದ್ದು ಇದಾಗಲಿ ಎಲ್ಲ ತುಂಬ ಅನುಕೂಲ ಆಯಿತು. ಆಮೇಲೆ ಯಾವುದೇ ಒಂದು ಕಿರುಕುಳ ಇಲ್ದಲೆ ಕ್ಲೀನಾಗಿ ಲೋನ್ನ ಕೊಟ್ಟರು. ಯಾವುದೇ ರೀತಿ ಏನೇ ಇದು ಮಾತಾಡ್ದಲೆ, ಏನು ಸೆಕ್ಯೂರಿಟೀಸ್ ಏನು ಕೇಳ್ದಲೆ ತುಂಬ ಈಸಿಯಾಗಿ ಲೋನ್ ಮಾಡಿಕೊಟ್ರು. ಇದರಿಂದ ನಮ್ಗೆ ತುಂಬ ಉಪಯೋಗ ಆಗಿದೆ.